ಹಾಯ್ ಎಲ್ರಿಗೂ ನಮಸ್ಕಾರ. ಇದು ಸಂಡೇ ಬ್ಲಾಗು. ನಾನು ಸಂಡೇ ಟೈಮೆಲ್ಲ ಊರಿಗೆ ಹೋಗ್ತಿರ್ತೀನಿ. ಊರಿಗೆ ಹೋಗಿ ಮಾರ್ನಿಂಗ್ ಎದ್ದಿದ ತಕ್ಷಣ ನನಗೆ ನಮ್ಮಮ್ಮ ಟಿಫನ್ ಮಾಡೋಕೆ ಹೇಳಿ ಅವರೇ ಬಟ್ಟೆ ಒಗಿತಿದ್ದಾರೆ ನೋಡಿ. ನಾನು ಒಗಿತೀನಿ ಅಂತ ಎಷ್ಟು ಕೇಳಿದ್ರು ಬೇಡಮ್ಮ ನೀನು ರೆಸ್ಟ್ ಮಾಡು ಅಂತ ಹೇಳ್ತಿದ್ದಾರೆ. ಇನ್ನೇನು ಬೆಂಗಳೂರಲ್ಲಿ ಫುಲ್ ರೆಸ್ಟೇ, ಒಗಿತೀನಿ ಅಂದರೂ ಕೇಳ್ದಂಗೆ ನಮ್ಮ ಅಮ್ಮನೇ ಒಗಿತಿದ್ರು. ನಾನು ಸ್ವಲ್ಪ ಅವ್ರಿಗೆಲ್ಲ ನೀರು ತುಂಬಿಕೊಡೋದೆಲ್ಲ ಹೆಲ್ಪ್ ಮಾಡ್ತಿದ್ದೆ. ಮತ್ತು ಫ್ರಿಜ್ಜೆಲ್ಲ ಫುಲ್ಲು ಕ್ಲೀನಾಗಿ ಇಟ್ಟಿರಲಿಲ್ಲ ನಮ್ಮಮ್ಮ, ಅದನ್ನೆಲ್ಲ ಕ್ಲೀನಾಗೆಲ್ಲ ತೊಳೆದ್ಬಿಟ್ಟು ಅದರಲ್ಲಿ ಇರೋದೆಲ್ಲ ಐಟಮೆಲ್ಲ ಹೊರಗಡೆ ತೆಗೆದು ಕ್ಲೀನ್ ಮಾಡಿದೆ. ಅಷ್ಟೊತ್ತಿಗೆ ಸ್ವಲ್ಪ ಟೀ ಮಾಡಿಕೊಡು ಅಂತ ಹೇಳಿದ್ರು ನಮ್ಮಮ್ಮ. ನೋಡಿ ಟೀ ಮಾಡಿ ಕೊಟ್ಟೆ. ನಮ್ಮಮ್ಮ ಬಟ್ಟೆ ಒಗಿತಿದ್ರಲ್ವ, ಟೀ ಮಾಡಿ ಕೊಟ್ಬಿಟ್ಟು ನಾನು ಸ್ವಲ್ಪ ನಮ್ಮಪ್ಪ ಬೆಟ್ಲಸ್ ನೆಂಟು ತಂದಿದ್ದರು. ಊರಲ್ಲಿದ್ದರೆ ತಿನ್ನೋಕ್ಕೆ ಉಣ್ಣೋಕ್ಕಂತೂ ಏನೂ ಬರೋ ಇಲ್ಲ, ತಿಂತಾನೆ ಇರೋದೇ ಯಾವಾಗ್ಲೂ. ಮತ್ತು ಸ್ವಲ್ಪ ಬೆಟ್ಲಸ್ನೆಲ್ಲ ತಿಂದಮೇಲೆ ಫ್ರಿಡ್ಜೆಲ್ಲ ಕ್ಲೀನಾಗಿ ಒರೆಸಿ ಕ್ಲೀನ್ ಮಾಡಿದೆ, ಅದೆಲ್ಲ ತೆಗೆದಿಟ್ಟಿದ್ದೆ. ಅಷ್ಟೊತ್ತಿಗೆ ನಾನ್ ವೆಜ್ಜು ನಮ್ಮಪ್ಪ ಮಟನ್ ಚಿಕನ್ ಎಲ್ಲ ತಂದು ಕೊಟ್ಟಿದ್ರು, ಎಲ್ಲ ರೆಡಿ ಮಾಡಿದೆ. ನಮ್ಮ ಅಕ್ಕವ್ರನ್ನೂ ಕೂಡ ಬರೋಕೆ ಹೇಳಿದ್ವಿ. ನೋಡಿ ಏನೇನು ಮಾಡಿದ್ವಿ, ಮಟನ್ ಸಾಂಬಾರು, ಮುದ್ದೆ, biryani, chicken biryani, white rice ಮತ್ತು ಬೆಳ್ಳುಳ್ಳಿ ಕಬಾಬ್ ಎಲ್ಲ ಮಾಡಿದ್ವಿ. ನಮ್ಮ ಅಕ್ಕ, ನಮ್ಮ ಅಕ್ಕ ಮಕ್ಕಳು ಮತ್ತು ನಮ್ಮ ಭಾವೆಲ್ಲ ಬಂದಿದ್ದರು. ನಮ್ಮ ರಂಗಣ್ಣ ನಾವೆಲ್ಲ ಜಡಿತಿದ್ವಿ ನೋಡಿ. ಅಡುಗೆ ಆಗಿದ ತಕ್ಷಣ ಬಿಡಿ ಬಿಸಿ ಬಿಸಿ ಊಟ. ಮಾರ್ನಿಂಗ್ ಮಾರ್ನಿಂಗೇನೆ ನಮ್ಮಪ್ಪ ನಾವೆಲ್ಲ ಬರ್ತೀವಿ ಅಂತಲೇ ನಾನ್ ವೆಜ್ ತಂದಿತ್ತು. ನಾನೇ ಎಲ್ಲ ರೆಡಿ ಮಾಡಿದ್ದೆ. ಊಟ ಅಂತೂ ತುಂಬಾ ಚೆನ್ನಾಗಿತ್ತು. ಮತ್ತು ಊಟ ಮಾಡ್ಕೊಂಡು ನಮ್ಮ ರಂಗಣ್ಣ ಹೋದ್ಮೇಲೆ ನೋಡಿ ಅವ್ರ ಮಕ್ಕಳು ಫುಲ್ ಜಾಲಿಯಾಗಿ ಆಟ ಆಡ್ತಿದ್ದಾರೆ, ನಮ್ಮ ಅಣ್ಣ ಮಗಳು. ಮತ್ತು ನಮ್ಮ ಅಕ್ಕ ತಲೆ ಎಲ್ಲ ಬಾಚಿ ನಾವು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಮನೆ ಹತ್ರ ಸುಮ್ಮನೆ ಬೋರ್ ಆಗ್ತಿತ್ತು, ಹೊಲ್ದ ಹತ್ರ ಓಡಾಡ್ಕೊಬರೋಣ ಅಂತ ಹೋದ್ವಿ. ನೋಡಿ ಯಾವ ಥರ ಇದೆ ವೆದರ್ ಅಂತ ತೋರಿಸ್ತಿದ್ದೀನಿ. ಊರಲ್ಲಿದ್ದರೆ ಎಂಥ ನೆಮ್ಮದಿ ಸಿಗುತ್ತೆ ಅಂದರೆ ಅಷ್ಟು ನೆಮ್ಮದಿ ಸಿಗುತ್ತೆ. ದುಡ್ಡು ಮಾತ್ರ ಇರಲ್ಲ ಅಷ್ಟೇ. ಕೆಲಸ ಮಾಡೋಕ್ಕೋಸ್ಕರ ಬೆಂಗ್ಳೂರಿಗೆ ಬರಬೇಕು. ನನಗಂತೂ ಊರಿಗೆ ಹೋಗೋದು ಮತ್ತು ಊರಲ್ಲಿರೋದಂದರೆ ತುಂಬಾ ಇಷ್ಟ ಆಗುತ್ತೆ. ನನ್ನ ಹೊಲ ಏನಿದೆ ಮತ್ತು ಏನೇನು ಬೆಳೆ ಎಲ್ಲ ಇಟ್ಟಿದ್ದೀವಿ ಅಂತೆಲ್ಲ ಫುಲ್ ತೋರಿಸ್ತೀನಿ ಬನ್ನಿ. ಇದೇ ನಮ್ಮ ಹೊಲ, ನಮ್ಮ ಹೊಲದ ಹತ್ರನೇ ಬಂದ್ವಿ. ಇಲ್ಲಿ ಜೋಳ ಹಾಕಿದ್ದೀವಿ. ಜೋಳ ಎಲ್ಲ ಕಿತ್ಕೊಂಡು ಮತ್ತು ಅದರಲ್ಲೆಲ್ಲ ಹೆಂಗೆ ಫುಲ್ಲು ನಮ್ಮ ಅಕ್ಕ ಮಕ್ಕಳು ನಾವೆಲ್ಲ ಆಟ ಆಡ್ಕೊಂಡು ಹೋದ್ವಿ.
ಆಗತ್ತಲ್ವಾ ಓಪನ್ ಮಾಡ್ಲಾ?
ನಾನು ಆಲೇ ಸ್ವಲ್ಪ ಓಪನ್ ಮಾಡಿದೀನಿ, ಮಾಡು. ವಾವ್,
ಬ್ಯೂಟಿಫುಲ್.
ಒಬ್ಬ
ಸಖತ್ತಾಗಿ ಬಂದಿತ್ತು ಜ್ಯೋತಕ್ಕ.
ಹ್ಮ್ ನೋಡಿ, ಇದೆಲ್ಲ ನಮ್ಮ ಹೊಲದಲ್ಲೇ
ಹಾಯ್.
ನಾವು ಓಪನ್ ಮಾಡಿ ಮಾಡಿ ಹಿಂಗ್ ಬಿಟ್ಟು ಬರ್ತಿದ್ವಿ ಸುಮ್ಮನೆ. ಕಿತ್ಕೊಳ್ಳೋಣ ಒಂದೆರಡು. ಏನ್ ಮಾಡ್ತಿದ್ಯ ಲಕ್ಕಿ?
ಜಡೆ ಹಾಕ್ತಿದ್ದೀನಿ ಇದ್ರಾಗೆ.
ಅಪ್ಪ ಕಿವಿ ಚುಚ್ಕೊಂತು ಗರಿ.
ಹಂಗೆ ಆಗಬೇಕು. ಅಪ್ಪ ಇವ್ರು ನಮ್ಮನ್ ಬಿಟ್ಬಿಟ್ಟು ಹೋದರು ಅಂತ.
ಜಡೆನ ಹಾಕ್ಬಿಟ್ಟ.
ಬೇಗ ಬೇಗ.
ಇದಿಷ್ಟು ಫುಲ್ ನಮ್ಮ ಜೋಳದ ಹೊಲ. ಜೋಳ ಎಲ್ಲ ಸ್ವಲ್ಪ ಚೆನ್ನಾಗಿ ಬೇಯಿಸೋ ಥರ ಬಂದಿದ್ವು. ನಾವೇನು ಜಾಸ್ತಿ ಕಿತ್ಕೊಂಡಿಲ್ಲ, ಒಂದೆರಡು ಮಾತ್ರ ಸುಮ್ಮನೆ ತಿನ್ನೋಕ್ಕೋಸ್ಕರ ಕಿತ್ಕೊಂಡು ಹೋದ್ವಿ ಅಷ್ಟೇ. ಸುಮ್ಮನೆ ಏನಕ್ಕೆ ವೇಸ್ಟ್ ಮಾಡೋದು ಅಂತ. ಮತ್ತು ಇದೆಲ್ಲ ನೋಡ್ಕೊಂಡು ಇನ್ನು ನಮ್ಮ ಪಕ್ಕದಲ್ಲಿ ಬೇರೆ ಹೊಲ ಇತ್ತು, ಅದರಲ್ಲಿ ಕಡಲೆಕಾಯಿ ಎಲ್ಲ ಹಾಕಿದ್ರು. ಅಲ್ಲಿಗೆ ಹೊರಟ್ವಿ ನೋಡಿ ನೋಡ್ಕೊಬರೋಣ ಅಂತೇಳಿ. ನನ್ನ ನಮ್ಮ ಅಕ್ಕ ಮಗಳು ನಾವು ವೀಡಿಯೋ ಮಾಡ್ಕೊಂಡು ಇಲ್ಲಿ ಟೈಮ್ ಪಾಸ್ ಮಾಡ್ತಿದ್ರೆ ಅವ್ರು ನಮ್ಮನ್ನು ಬಿಟ್ಬಿಟ್ಟು ಓಡೋತಿದ್ರು, ನಮ್ಮಮ್ಮ ಮತ್ತು ನಮ್ಮಕ್ಕ. ನಾವಿಲ್ಲಿ ಸ್ವಲ್ಪ ರೀಲ್ಸು ವೀಡಿಯೋಸ್ ಎಲ್ಲ ಮಾಡ್ಕೊಂಡು ನಿಧಾನಕ್ಕೆ ಹೊರಟ್ವಿ.
<laughs> ಬೇಗ ಬೇಗ ಬಾ ಜೊತಕ, ಕಮೌಂಟ್. ರೋಜಾ ಹೂವ ಅದು.
This is for you.
ಕೊನೆಗೆ ಬಂದ್ಬಿಟ್ಟ.
ಅಯ್ಯೋ, ಕಳೆ ಗಿಡಕ್ಕಿಂತ ಜಾಸ್ತಿ ಕಳೆನೇ ಐತಲ್ಲ ಮಮ್ಮಿ. ಹಾ, ಯಾಕೆ ಮಮ್ಮಿ ಕಳೆಗೆಲ್ಲ ಜಾಸ್ತಿ ಐತೆ?
ಅದಿ ಕೊಡೋದಿಲ್ಲ ನಂಗೊಂದು.
ಅಪ್ಪ ಕಳೆ ಕೀಳಿಸ್ತಿದ್ದ.
ವೈ
ನಾನೊಂದಿಟ್ಟು ಮೂಲೆ ಕಿತ್ತು ಬಂದಿದ್ದೆ ಒಂದಿಟ್ಟು.
ಹಂಗಾದ್ರೆ ಅಲ್ಲಿ ಚೆನ್ನಾಗಿ ಬೆಳ್ದಿರ್ತಾವ ನಡೀರ, ಅಲ್ಲಿ ಕಿತ್ಕೊಳ್ರಿ.
ಸ್ಯಾದ್ರೆ ಅಲ್ಲಿ ಹೋಗಕ್ ನೀನಲ್ಲಿ.
ಹ್ಮ್ ಒಂದಿಷ್ಟು ಅಮ್ಮ ಕಿತ್ತೈತಲ್ಲ, ಚೆನ್ನಾಗಿ ಬೆಳ್ದಿರ್ತವೆ ಅಲ್ವೇನಮ್ಮ? ಹ್ಮ್
ಏಯ್
ಈ ಸಲ ಕಳೆ ಎಲ್ಲ ಕಿತ್ತಿಲ್ಲ ನೋಡಿ, ಅದಕ್ಕೆ ಇಲ್ಲೆಲ್ಲ ಜಾಸ್ತಿ ಹಂಗೆ ಐತೆ. ಒಂದ್ ಗಿಡ ಕೀಳಲಿಕ್ಕಿ ಹೆಂಗೈತೆ ನೋಡೋಣ. ಹ್ಮ್
ವಾವ್.
ಏಯ್, ಕಣ್ಣಿಗೆಲ್ಲ ಬೀಳುತ್ತೆ. ಇನ್ನು ಸ್ವಲ್ಪ ಎಲ್ಲ ಚೆನ್ನಾಗಿ ಬಲಿಬೇಕು. ಎಳೆ ಇದೆ, ಎಳೆದಿದೆ.
ಜೊತಕ ಸ್ವಲ್ಪ ಮಾತ್ರ ಕುಯ್ಕ, ಸಣ್ಣ ಕರಿ ಮಾತ್ರ ಕುಯ್ಕ, ತಾತ ಕುಯ್ಕೊಂಬರ್ತೈತೆ, ಸರಿನಾ?
ಯಾರು ಹೇಳಿದ್ದು? ಹ್ಮ್ ಸರಿ ಆಯ್ತು, ಸ್ವಲ್ಪನೇ ಇಲ್ಲ. ಏನ್ ಹುಲ್ ಕುಯ್ಕೋಬಾರ್ದಾ? ಮತ್ತೆ ಇರು, ಕುಯ್ಕಿಲ್ವಾ?
ಸೂಪರ್ ಜೊತಕ. ಓಕೆ,
ಕುಯ್ಕಿಲ್ವಾ? ಇರು, ಇನ್ನು ಕಟ್ಟಬೇಕು.
ಇನ್ನಿ ಇನ್ನು ಕಟ್ಬೇಕು, ವೆಯ್ಟ್ ಮಾಡಿ ಹಂಗ್ ಸ್ವಲ್ಪ.
ಇಲ್ಲ, ನೀನು ಇವ್ರಿಗೂ ಹುಲ್ಲು ಕುಯ್ಬೇಕು, ಕೊಟ್ಟಂತಾನೆ ಹೋಗ್ಬೇಕು. ಇದು ಹುಲ್ಲು ಬೇರೆ ಕುಯ್ಕಿಲ್ಲ.
ಅವೆರಡಾಗ ಏನ್ ಮಾಡೋದ್ ಜೊತಕ ನಾವು?
ಸರಿ ಗಿಡಿಯಮ್ಮ, ಏನೋ ಹೇಳ್ತಾಳೆ. ಏಯ್,
ಅಲ್ಲೇ ಸ್ವಲ್ಪ ಕಡಲೆಕಾಯಿ ಎಲ್ಲ ಕಿತ್ಕೊಂಡು ಇಲ್ಲೊಂದು ಈ ಥರ ನೋಡಿ ನಮ್ಮಮ್ಮ ನನಗೆ ಅವಾಗೆಲ್ಲ ಚಿಕ್ಕ ವಯಸ್ಸಲ್ಲೆಲ್ಲ ಮೇಕೆ ಹೊಡ್ಕೊಂಡು ಹೋದಾಗೆಲ್ಲ ಈ ಥರ ಸರ ಥರ ಮಾಡಿಕೊಡ್ತಿದ್ರು. ಆ ಥರ ಮಾಡೋಣ ಅಂತೇಳಿ ಫುಲ್ ಎಲ್ಲ ಕಿತ್ಕೊಂತಿದ್ದೀನಿ. ನಮ್ಮ ಹೊಲದ ಪಕ್ಕನೇ ಇನ್ನೊಬ್ಬರು ಕಡಲೆಕಾಯಿ ಎಲ್ಲ ಅವ್ರದ್ದೆಲ್ಲ ಬಲ್ತಿ ಅಲ್ಲೇ ಕಿತ್ಬಿಟ್ಟಿದ್ರು. ನಮ್ಮ ಅಕ್ಕನ ನಮ್ಗೆ ಸ್ವಲ್ಪ ಕೊ ನಮ್ಮಮ್ಮ ಕೇಳಿದ್ದಕ್ಕೆ ಕೊಡ್ತಿದ್ರು ಅಂತ ನಮ್ಮ ಅಕ್ಕನ ಮಗ ಹೋಗಿ ಇಸ್ಕೊಬರ್ತಿದ್ದಾನೆ ನೋಡಿ. ಮತ್ತು ಇಲ್ಲಿ ಕೆಳಗಡೆ ನಾವು ಒಡ್ಲಿಗೆ ಬಂದರೆ ಅಲ್ಲಿ ಸ್ವಲ್ಪ ಜೋಳ ಎಲ್ಲ ಹಾಕಿದ್ವಿ. ಅದೆಲ್ಲ ಯಾವ ಥರ ಇದೆ ಅಂತ ತೋರಿಸ್ತಿದ್ದೀನಿ ನೋಡಿ. ಇಲ್ಲಿ ಬರೀ ಜೋಳ ಮಾತ್ರ ಹಾಕಿದ್ವಿ. ಇಲ್ಲೆಲ್ಲ ಬಣವೆ ಹಾಕ್ತಿರ್ತೀವಿ ನಾವು ಇಲ್ಲಿ. ಇಲ್ಲಿ ಕೆಳಗಡೆನೆ ಸ್ವಲ್ಪ ಹಾಕಿದ್ವಿ. ಇಲ್ಲಂತೂ ಜೋಳದ ಹೊಲ ತುಂಬಾ ಚೆನ್ನಾಗಿತ್ತು, ಚೆನ್ನಾಗೂ ಬೆಳೆ ಬಂದಿತ್ತು.
ಎಳೆವೆಲ್ಲ ಕಿತ್ಕೊಳಕ್ಕೆ ಇಲ್ಲಿ ಓಪನ್ ಮಾಡು.
ಇಲ್ಲೈತೆ.
ಲಿಕ್ಕಿಸಿ ಆದ್ರೆ
ಇನ್ನು ಬಲ್ತಿಲ್ಲ ಲಿಕ್ಕಿ.
ಈಗಳೇ ಸಾಲ್ದೇನೆ ಕಣ್ಬಿಡೆ.
ಎಲ್ಲಿ ಕಿತ್ತ ನೀನ್ ಕಿತ್ಕೊಂಡಿತ್ತು?
ಬಂದೇವಲ್ಲ ಬೋಲ್ತಿಲ್ಲ ಕೀರ ಕೊಡತ್ತಾಗಿ.
ಅವಳು ಎಳೆ ಕಿತ್ತ ಕಿತ್ ಆಗ ಕಿತ್ಕೊಂಡೇ ಬಿಟ್ಲು.
ಎಳೆದ್ ಕಣ್ಲಿಕ್ಕೆ ಅದ್ರ ಕಾಳೆ ಇರಲ್ಲ ಇವಾಗ ನೋಡು.
ತಗ
ಹಾಕಿರಲ್ಲ ಇದೆ ನೋಡು.
ಇಲ್ಲಿ ಓಪನ್ ಮಾಡಿ ನೋಡೋಣ.
ಸುಮ್ನೆ ಕೀಳ್ಬಾರ್ದು. ಅಲ್ಲೇ ಇರೋ.
ಡ್ರೈವರ್ನ ಅಂತೈತೆ ಅಮ್ಮ ಸೈಕಲ್ ನಾನು.
Driver, cycle driver.
ಅಕ್ಕ ಇವಳು ನೋಡಕ್ಕ, ಇದ್ರಲ್ಲಿ ಇಲ್ವೇ ಇಲ್ಲ ಜೋಳ ಅಂತದ್ ಕಿತ್ತವಳು ಇವಳು.
ಮೊಬೈಲ್
ಎಲ್ಲೇ ಫುಲ್ ಓಪನ್ ಮಾಡಿ, ಯಾಕೆ ಸುಮ್ನೆ ವೇಸ್ಟ್ ಮಾಡ್ಬಿಟ್ಟ ಒಂದು ನೋಡು.
ಅಲ್ಲೇ ಗಿಡ್ಬಾರ್ದು, ಹಂಗ್ ಮಾಡ್ಬೇಕು.
ಬಿಡ್ಸತ್ತ.
ಅಲ್ಲೇ ಬಿಚ್ಚಿ ನೋಡ್ಬೇಕು, ಕಟ್ಟು ಬಿಚ್ಚಬಾರ್ದು. ಹೇಳಿಲ್ಲ ಇದು ಬಂದಿಲ್ಲ ಅಂತ. ನೋಡಿ ಎಳೆ ಕಿತ್ತವಳೆ, ಕಾಳೆ ಕಾಣಲ್ಲ ಅದ್ರಾಗೆ.
ಅಯ್ಯ ತಗೊಳಜಿ, ತಿನ್ನಜಿ ಅತ್ತ.
ನಮ್ಮ ಅಕ್ಕನ ಮಗ ಪಾಪ ಜೋಳ ಮತ್ತು ಆ ಕಡಲೆಕಾಯಿ ಎಲ್ಲ ಕ್ಲೀನಾಗಿ ಸೈಕಲ್ ಮೇಲೆ ಇಕ್ಕೊಂಡು ಹೋಗ್ತಿದ್ದಾನೆ. ನಾನು ಕಲೆಕ್ಟ್ ಮಾಡಿರೋ ಥರ ನೋಡಿ ಹೆಂಗೆ ಇಕ್ಕೊಂಡೆ. ನಮ್ಮಮ್ಮ ಸೈಕಲ್ ಮೇಲೆ ಬೀಳ್ತವೆ ಅಂತ ನೋಡಿ ತೆಕ್ಕೊಂಡ್ಬಿಟ್ಟು ಎಲ್ಲಿ ನಮ್ಮಮ್ಮ ಇಟ್ಕೊಂಡಿದ್ದಾರೆ.
ಹಾ
ಅಲ್ಲೋಡಲ್ಲ ಅಜ್ಜಿ ಎಲ್ಲಿ ಕೊಂಡೋಯ್ತು ಕಳೆಕಾಯಿ.
ಹೋಗ್ ನೋಡಿ ಏನ್ ಇಟ್ಕೊಂಡೈತೆ. ಏನ್ ಇಟ್ಕೊಂಡಿದ್ಯಮ್ಮ?
ಅಜ್ಜಿ ಏನಿ ಕಂಡಿದ್ಯಾ?
ಎಲ್ಲಿಗೆ?
ಆಗ ಅಲ್ಲಿಗೆ.
ಏನಾಯ್ತಮ್ಮ ಇದ್ರಲ್ಲಿ?
ಅಯ್ಯೋ ಹೋಗಮ್ಮ, ಇವಳು ಶಿವನ ಕೈಲ ಅದ ಕುಯ್ಯಿ ಅಂದ್ರೆ ಕುಯ್ಲಿಲ್ಲ.
ಕಳೆಕಾಯು ಕಳೆಕಾಯು ಕಳೆಕಾಯಿ ಮತ್ತೆ ಜೋಳ.
ಹ್ಮ್ ಎಲ್ ಕಟ್ಕೊಂಡೈತೆ ಸೀರೆ ಒಳಗ?
ಹೌದು.
ಅಪ್ಪಂದಿರ್ತತೆ ಕತ್ಲಾಯತ್ ಬರ್ರಿ.
ಮತ್ತು ಇದು ಕಿತ್ಕೊಂಬಂದಿದ್ನಲ್ಲ ನೋಡಿ, ನಮ್ಮಮ್ಮ ನಾವು ಮೇಕೆನಾದರೂ ಹೊಡ್ಕೊಂಡೋದಾಗ ಈ ಥರ ಮಾಡಿ ತೋರಿಸ್ತಿದ್ರು. ನಾನು ಅದೇ ಥರ ಮಾಡಿದ್ದೀನಿ. ಈ ಥರ ಜಸ್ಟ್ ಹಿಂಗೆ ಕಟ್ತಾ ಹೋದರೆ ಸಾಕು, ಒಂಥರ ಮುತ್ತಿನ ಹಾರ ಥರ ಆಗುತ್ತೆ ನೋಡಿ. ನೆಕ್ಲೆಸ್ ಥರ ಯಾವ ಥರ ಬಂದಿದೆ ಅಂತ. ಮತ್ತು ಸ್ವಲ್ಪ ಕಡಲೆಕಾಯಿ ಎಲ್ಲ ಸುಲಿದು ಕರ್ಜಿಕಾಯಿ ಮಾಡೋಣ ಅಂತೇಳಿ ನನಗೆ ಯಾಕೋ ಹೊಟ್ಟೆ ನೋವು ಮತ್ತು ವಾಮಿಟ್ ಥರ ಆಗ್ತಿತ್ತು. ದೃಷ್ಟಿ ಆಗಿದೆ ಅಂತ ಫುಲ್ ದೃಷ್ಟಿ ತೆಗೆಸ್ಕೊಂಡು ಹಂಗೆ ಮಲ್ಕೊಂಡ್ಬಿಟ್ಟೆ. Good night.